ನಮಸ್ಕಾರ ಸ್ನೇಹಿತರೆ, H K T V Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಧನಸ್ಸು ರಾಶಿ ಭವಿಷ್ಯ ಜೀವನ ಹೇಗಿರಲಿದೆ, ಆರ್ಥಿಕ, ವಿವಾಹ, ಹಣಕಾಸಿನ ಜೀವನ ಹೇಗಿದೆ ಎಂದು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನೋಡಬಹುದು. ಹಾಗಾದರೆ ಈ ವರ್ಷ ಧನು ರಾಶಿಯವರ ಜಾತಕ ಹೇಗಿದೆ, ಅವರ ವೃತ್ತಿ ರಂಗ, ಆರೋಗ್ಯ, ಶಿಕ್ಷಣ, ವ್ಯಾಪಾರ ವ್ಯವಹಾರ ಹೇಗಿರಲಿದೆ ಎಂದು ಈಗ ತಿಳಿಯೋಣ. ಅದಕ್ಕಿಂತ ಮೊದಲು ನೀವೇನೋ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನಸ್ಸು ರಾಶಿಯವರ ಮೂರನೇ ಮನೆಯಲ್ಲಿ ಶನಿ ಹಾಗೂ ಆರನೇ ಮನೆಯಲ್ಲಿ ಗುರು ಇರುವುದರಿಂದ ಮೇ ಎರಡು ಸಾವಿರದ ಇಪ್ಪತ್ತೈದರ ತಿಂಗಳವರೆಗೂ ಗುರುವಿನ ಸಂಚಾರ ಷಷ್ಠದಲ್ಲಿ ಇರುತ್ತದೆ ಹಾಗೂ ಈಶಾನ್ಯಾಧಿಪತಿಯಾಗಿ ಆರನೇ ಮನೆಯ ರೋಗ ಸ್ಥಾನದಲ್ಲಿ ಇರುವುದು ಸ್ವಲ್ಪ ಪೀಡನೆ ಹೆಚ್ಚು ಎಂದು ಹೇಳಬಹುದು. ಆದರೆ ಶನಿಯಿಂದ ಯಾವುದೇ ತೊಂದರೆ ಇಲ್ಲ. ಧನಸ್ಸು ರಾಶಿಯವರ ಮೂರನೇ ಮನೆಯಲ್ಲಿ ರಾಹು ಬರುವುದರಿಂದ ತುಂಬ ಹೆಚ್ಚಿನ ಫಲ ನೀಡುತ್ತಾನೆ. ವ್ಯಾಪಾರ ವ್ಯವಹಾರದಲ್ಲಿ ಅನುಕೂಲಕರ ಯೋಗ ಇರುವುದರಿಂದ ಬಾಂಧವ್ಯ, ಹಣ, ಸಂಪತ್ತು ಸಿಗುವ ಭಾಗ್ಯ ಇದೆ. ಗುರುಗ್ರಹದ ಪ್ರಭಾವ ನಿಮ್ಮ ಜನ್ಮ ರಾಶಿಯಲ್ಲಿ ಇರುವುದರಿಂದ ಸಾಕಷ್ಟು ಪ್ರಗತಿಯನ್ನು ತಂದುಕೊಡಲಿದೆ ಮತ್ತು ರಾಹು ಕೂಡ ನಿಮಗೆ ತುಂಬ ಅನುಕೂಲ ಪರಿಸ್ಥಿತಿಯನ್ನು ತಂದುಕೊಡುತ್ತಾನೆ. ಈ ವರ್ಷ ಹೊಸ ಕೆಲಸಗಳನ್ನು ಪ್ರಾರಂಭ ಮಾಡುವುದಕ್ಕೆ ಹೆಚ್ಚು ಶುಭವಾಗಿರುತ್ತೆ ಮತ್ತು ಮದುವೆಯಾಗದ ಧನಸ್ಸು ರಾಶಿಯವರಿಗೆ ಹಾಗೂ ತುಂಬ ವರ್ಷಗಳಿಂದ ಮದುವೆ ಆಗ್ತಿಲ್ಲ ಎನ್ನುವವರಿಗೆ ಈ ವರ್ಷ ಕಂಕಣ ಭಾಗ್ಯ ಕೂಡಿ ಬರಲಿದೆ. ವಿಶೇಷ ಏನಂದರೆ ಮದುವೆಗೆ ಸಂಬಂಧಿಸಿದ ಅಡೆತಡೆಗಳು ದೂರವಾಗುತ್ತವೆ. ಮತ್ತು ಧನಸ್ಸು ರಾಶಿಯವರ ಆರೋಗ್ಯದ ವಿಷಯಕ್ಕೆ ಬಂದರೆ ಮಾರ್ಚ್ನಲ್ಲಿ ಶನಿಯು ನಿಮ್ಮ ನಾಲ್ಕನೇ ಮನೆಗೆ ಬರುವುದರಿಂದ ಅರ್ಧಾಷ್ಟಮ ಶನಿಯಾಗ್ತಾನೆ. ಆದ್ದರಿಂದ ಮಾರ್ಚ್, ಏಪ್ರಿಲ್, ಮೇ ಈ ಮೂರು ತಿಂಗಳು ಗುರು ಬದಲಾವಣೆಯಾಗುವವರೆಗೂ ವಿಪರೀತ ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತವೆ. ಆರೋಗ್ಯದಲ್ಲಿ ಏರುಪೇರು ಆಗಬಹುದು ಮತ್ತು ಕೈಗೆ ಬಂದ ಹಣವನ್ನು ಅನುಭವಿಸುವುದಕ್ಕೆ ಆಗದೇ ಇರೋ ಪರಿಸ್ಥಿತಿ ಇರುತ್ತೆ. ಹಾಗಾಗಿ ಮಾರ್ಚ್, ಏಪ್ರಿಲ್ ಮತ್ತು ಮೇ ಈ ಮೂರು ತಿಂಗಳು ಸ್ವಲ್ಪ ಎಚ್ಚರದಿಂದ ಇರುವುದು ಉತ್ತಮ. ಗುರು ಬದಲಾವಣೆಯಾದ ಮೇಲೆ ನಿಮ್ಮ ಪರಿಸ್ಥಿತಿ ತುಂಬ ಉತ್ತಮವಾಗಿರುತ್ತೆ. ಧನು ರಾಶಿಯವರು ಯಾವ ಬಣ್ಣದ ವಾಹನ ಖರೀದಿ ಮಾಡಿದರೆ ಶುಭವಾಗುತ್ತೆ ಅಂದರೆ ಚಿನ್ನ, ಹಳದಿ ಮತ್ತು ಬಿಳಿ ಬಣ್ಣದ ವಾಹನ. ಯಾಕೆಂದರೆ ಚಿನ್ನದ ಬಣ್ಣ ಗುರುಗ್ರಹವನ್ನು ಸಂಕೇತಿಸುತ್ತದೆ, ಇದರಿಂದ ಮಂಗಳಕರವಾಗುತ್ತದೆ. ಬಿಳಿ ಬಣ್ಣ ಶಾಂತಿ ಮತ್ತು ಶುದ್ಧತೆ ಸಂಕೇತ. ಹಳದಿ ಬಣ್ಣ ಶುಭಕರ ಸಂಕೇತ ಎಂದು ಹೇಳಬಹುದು. ಇದರ ಬಗ್ಗೆ ಎಲ್ರಿಗೂ ಗೊತ್ತೇ ಇರುತ್ತದೆ. ಮತ್ತು ವಾಹನವನ್ನು ಗುರು ಪುಷ್ಯ ಯೋಗ ಮತ್ತು ಗುರುವಾರ ಮಾತ್ರ ಖರೀದಿಸಬೇಕು. ವಾಹನಕ್ಕೆ ಶ್ರೀಗಂಧ ಮತ್ತು ಅರಿಶಿನದ ತಿಲಕವನ್ನು ಹಚ್ಚಿ ತುಂಬ ಶುಭವಾಗುತ್ತದೆ. ಮತ್ತು ಧನಸ್ಸು ರಾಶಿಯವರು ಯಾವ ದಾನ ಮಾಡಿದರೆ ತುಂಬ ಶುಭ ಅಂದರೆ ಹಳದಿ ಬಣ್ಣದ ಯಾವುದೇ ವಸ್ತುವನ್ನು ದಾನ ಮಾಡಿ, ನಿಮಗೆ ಅತ್ಯಂತ ಹೆಚ್ಚಿನ ಶುಭಫಲ ದೊರೆಯುತ್ತದೆ. ಯಾಕೆಂದರೆ ಹಳದಿ ಬಣ್ಣ ಗುರು ಗ್ರಹವನ್ನು ಬಲಪಡಿಸುತ್ತದೆ, ಜೊತೆಗೆ ಅದೃಷ್ಟವನ್ನು ತಂದುಕೊಡುತ್ತೆ. ಮತ್ತು ಧನಸ್ಸು ರಾಶಿಯವರು ಬಿಳಿ ಮತ್ತು ತಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿದರೆ ನಿಮ್ಮ ಧನಾತ್ಮಕ ಶಕ್ತಿಯನ್ನು ಹೆಚ್ಚು ಹೆಚ್ಚಿಸುತ್ತದೆ ಹಾಗೂ ಧಾರ್ಮಿಕ ಸಂದರ್ಭಗಳಲ್ಲಿ ಹಳದಿ ಬಣ್ಣ ನಿಮ್ಮನ್ನು ಬಲಗೊಳಿಸುತ್ತದೆ, ಧೈರ್ಯವನ್ನು ತಂದುಕೊಡುತ್ತದೆ.
ಮತ್ತು ಧನು ರಾಶಿಯವರ ಅದೃಷ್ಟ ಸಂಖ್ಯೆ ಅಂದರೆ ಮೂರು ಹೆಚ್ಚಿನ ಶುಭ. ಹಾಗಾಗಿ ಮೂರು, ಒಂಬತ್ತು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತು, ಮೂವತ್ತೊಂಬತ್ತು, ನಲವತ್ತೆಂಟು, ಐವತ್ತೇಳು ಮತ್ತು ಎಪ್ಪತ್ತೈದು. ಇನ್ನು ಅಶುಭ ಸಂಖ್ಯೆ ಅಂದರೆ ಐದು ಮತ್ತು ಆರು. ನಿಮ್ಮ ಅದೃಷ್ಟ ಸಂಖ್ಯೆಯನ್ನು ಗಮನದಲ್ಲಿಟ್ಟುಕೊಂಡು ಕೆಲಸ ಮಾಡಿದರೆ ನಿಜವಾಗಿಯೂ ಪ್ರಯೋಜನವಾಗುತ್ತೆ. ಧನಸ್ಸು ರಾಶಿಯವರು ಯಾವ ವ್ರತ ಮಾಡಬೇಕು ಅಂದರೆ ನಿಮ್ಮ ಆಡಳಿತ ಗ್ರಹ ಗುರು. ಹಾಗಾಗಿ ಈ ರಾಶಿಯವರು ಗುರುವಾರದಂದು ಪೂರ್ಣ ಹೃದಯ ಮತ್ತು ಶ್ರದ್ಧೆಯಿಂದ ಉಪವಾಸವನ್ನು ಆಚರಿಸಬೇಕು. ಈ ಉಪವಾಸವನ್ನು ವಿಷ್ಣುವಿಗೆ ಸಮರ್ಪಿತ ಎಂದು ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಹೇಳಲಾಗುವುದು. ಹಾಗೂ ಈ ರಾಶಿಯವರು ಯಾವ ಕೆಲಸ ಮಾಡಿದರೆ ಉತ್ತಮ ಎಂದು ನೋಡೋದಾದರೆ ರಂಗಭೂಮಿ, ಲಲಿತಕಲೆ, ಬೆಳ್ಳಿ, ಚಿನ್ನ ವ್ಯಾಪಾರ, ಹೋಟೆಲ್ ಕಾರ್ಯಾಚರಣೆ ಮತ್ತು ಮ್ಯಾನೇಜರ್ ಕ್ಷೇತ್ರಗಳಲ್ಲಿ ಯಶಸ್ಸು ಪಡೆಯುತ್ತೀರಾ. ಧನಸ್ಸು ರಾಶಿಯವರು ನೀಲಿಮಣಿ ರತ್ನವನ್ನು ಧರಿಸಿದರೆ ಗುರುವು ಜಾತಕದಲ್ಲಿ ಬಲಶಾಲಿಯಾಗ್ತಾನೆ. ಜೊತೆಗೆ ಜೀವನದಲ್ಲಿ ಹಣಕಾಸಿನ ಸಮಸ್ಯೆ ಬರುವುದಿಲ್ಲ. ಇದರಿಂದ ಶಾಂತಿ ಸಂಪತ್ತು ಲಭಿಸುತ್ತದೆ. ಧನಸ್ಸು ರಾಶಿಯವರು ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಬೇಕು. ಜೊತೆಗೆ ವಿಷ್ಣು ಸಹಸ್ರನಾಮವನ್ನು ಪಠಿಸಬೇಕು ಮತ್ತು ಕೇಳಬೇಕು. ಪೂಜೆ ಮಾಡುವಾಗ ಓಂ ನಮೋ ಭಗವತೆ ಎಂದು ಪೂಜಿಸಿ. ಹೀಗೆ ಮಾಡುವುದರಿಂದ ನಿಮ್ಮ ಜೀವನ ಪ್ರಯಾಣವನ್ನು ಸುಲಭಗೊಳಿಸಲು ಲಕ್ಷ್ಮಿ ಮತ್ತು ವಿಷ್ಣುವು ಹೆಚ್ಚಿನದಾಗಿ ಬಲಶಾಲಿಯಾಗ್ತಾರೆ ಮತ್ತು ನಿಮಗೆ ತುಂಬ ಒಳ್ಳೆಯ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಧನಸ್ಸು ರಾಶಿಯವರ ವರ್ಷ ಭವಿಷ್ಯ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ H K T V Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದ.